ಅವರ ಔದ್ಯೋಗಿಕವಾದಂಥ ಅವಧಿಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಪ್ರೀತಿಯನ್ನು ಸಂಪಾದಿಸಿದವರು.
ಇವತ್ತು ಶತಾಯುಷಿಯಾಗಿ ಅವರು ಇವತ್ತು ನಮ್ಮನ್ನು ಅಗಲುವಾಗ ಬಹುಶಃ ಅವರ ಗುಣ ನಡತೆಗಳು, ಅವರ ಶಿಸ್ತನ್ನು ನಮ್ಮ ಜೀವನದಲ್ಲಿ ಅಳವಡಿಸುವಂಥ ಒಂದು ಕರ್ತವ್ಯವನ್ನು ನಾವು ಪ್ರಯತ್ನ ಪಟ್ಟರೆ ಅವರ ಆತ್ಮಕ್ಕೆ ಖಂಡಿತವಾಗಿ ಶಾಂತಿ ದೊರೆಯುತ್ತದೆ.
ಅವರೊಬ್ಬ ಶಿಸ್ತುಗಾತಿ, ಬಹಳ ಪ್ರೇಮಮಯಿಯಾದಂಥ ವ್ಯಕ್ತಿ. ವಿದ್ಯಾರ್ಥಿಗಳನ್ನು ಬಹಳ ಪ್ರೀತಿಯಿಂದ ಕಾಡ್ತಿದ್ದಾರೆ ಅನ್ನೋದಕ್ಕೆ ಅವರ ಮನೆಗೆ ನಿವೃತ್ತಿಯಾದ ಅಷ್ಟು ವರ್ಷಗಳಲ್ಲಿಯೂ ಕೂಡ ಅನೇಕ ಮಂದಿ ಶಿಷ್ಯರವರ ಮನೆಗೆ ಬರುತ್ತಿದ್ದುದನ್ನು ನಾನೇ ಕಂಡಿದ್ದೇನೆ.
ಹಾಗಾಗಿ ಒಂದು ಬಾರಿ ವಾಸಂತಿ ಟೀಚರ್ ಅಂತ ಹೇಳಿದಾಗಲೆಲ್ಲ ಹಳೆಯ ತಲೆಮಾರಿನವೆಲ್ಲರೂ ಕೂಡ ಅವರ ಶಿಸ್ತನ್ನು ಬರೀ ಆಟ ಮನೆಯಲ್ಲಿ, ಸಾರ್ವಜನಿಕ ಬದುಕಿನಲ್ಲಿ ಶಿಸ್ತು ಮತ್ತು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದ ಬಹಳ ಒಂದು ಪ್ರೋತ್ಸಾಹ, ಮಾರ್ಗದರ್ಶನವನ್ನು ನೆನಪು ಮಾಡಿಕೊಳ್ತಾರೆ.
ಅವರ ಔದ್ಯೋಗಿಕವಾದಂಥ ಅವಧಿಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಪ್ರೀತಿಯನ್ನು ಸಂಪಾದಿಸಿದವರು. ಇಷ್ಟು ದಶಕಗಳು ಸಂದರೂ ಕೂಡ ಅವರನ್ನು ಅವರ ವಿದ್ಯಾರ್ಥಿಗಳು ಇವತ್ತಿಗೂ ಪ್ರೀತಿಯಿಂದ ನೆನಪಿಸಿಕೊಳ್ತಾ ಇದ್ದಾರೆ ಎನ್ನುವಂಥದ್ದೇ ಬಹಳ ವಿಶೇಷವಾದಂಥ ಸಂಗತಿ. ಅದೇ ರೀತಿಯಲ್ಲಿ ಅವರು ನಗರದಲ್ಲಿ ನೆಲೆಯಾಗಿ ಆ ಒಂದು ಎಕ್ಸ್ಪೋಜರನ್ನು ಹೊಂದಿದ್ದರಿಂದಾಗಿ ಸಾಮಾನ್ಯ ಮಟ್ಟದ ಮಹಿಳೆಯರಿಗಿಂತಲೂ ಭಿನ್ನವಾದಂಥ ಒಂದು ಚಿಂತನೆಯನ್ನು, ಶಿಸ್ತನ್ನು, ಜೀವನ ಕ್ರಮವನ್ನು ರೂಢಿಸಿಕೊಂಡವರು. ಅವರಿಗೆ ಗೌರವಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸುತ್ತಿದ್ದೇನೆ. ನಮಸ್ಕಾರ.
ವಸಂತಿ ಟೀಚರ್ ಅವರ ಇವತ್ತಿನ ವೈಕುಂಠ ಸಮಾರಾಧನೆಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಈ ಕುಟುಂಬವು ನನಗೆ ಹೆಚ್ಚು ಕಡಿಮೆ ಕಳೆದ 30 ವರ್ಷದಿಂದ ಪರಿಚಯ. NG Mohan ರವರು ನಮ್ಮ ಪಿಲುಕುಲದಲ್ಲಿ ನಮ್ಮ ಸಾಂಸ್ಕೃತಿಕ ಗ್ರಾಮ, ನಮ್ಮ ಬೊಟಾನಿಕಲ್ ಗಾರ್ಡನ್ ಅಥವಾ ನಮ್ಮ ವಿಜ್ಞಾನ ಕೇಂದ್ರ ಇತ್ಯಾದಿ ಮಾಡುವಾಗ ನಾನಲ್ಲಿ ಕಾರ್ಯನಿರ್ವಾಹಕ ನಿರ್ದೇಶಕನಾಗಿ ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನಿಸುವಾಗ ನನಗೆ ಜೊತೆಯಲ್ಲಿ ಪ್ರೊಫೆಸರ್ ವಿವೇಕ್ ರೈ, ಕಾವೇರಿಯಪ್ಪ, ಭಂಡಾರಿಯವರು, KV Rao ಇವರೆಲ್ಲರ ಜೊತೆಯಲ್ಲಿ ಇವರು ಕೂಡ ನನ್ನ ಬೆನ್ನೆಲುಬಾಗಿ ನಿಂತವರು ಒಬ್ಬರು. ಈ ಕಾರಣದಿಂದ ನಮಗೆ ಭಾಳ ಆತ್ಮೀಯತೆ ಇತ್ತು. ಇಂಥ ವ್ಯಕ್ತಿಗಳು, ಶಿಸ್ತಿನ ವ್ಯಕ್ತಿಗಳು ಸಿಗುವುದು ವಿರಳ. ಇವತ್ತು ಶತಾಯುಷಿಯಾಗಿ ಅವರು ಇವತ್ತು ನಮ್ಮನ್ನು ಅಗಲುವಾಗ ಬಹುಶಃ ಅವರ ಗುಣ ನಡತೆಗಳು, ಅವರ ಶಿಸ್ತನ್ನು ನಮ್ಮ ಜೀವನದಲ್ಲಿ ಅಳವಡಿಸುವಂಥ ಒಂದು ಕರ್ತವ್ಯವನ್ನು ನಾವು ಪ್ರಯತ್ನ ಪಟ್ಟರೆ ಅವರ ಆತ್ಮಕ್ಕೆ ಖಂಡಿತವಾಗಿ ಶಾಂತಿ ದೊರೆಯುತ್ತದೆ.
ಅವರ ಗಂಡ ಗುಡ್ಡೆಮನೆ ನಾರಾಯಣ ಉಚ್ಚಿಲ್ ಮತ್ತು ನನ್ನ ತಂದೆ ಮುಲ್ಕಿ ನಾರಾಯಣ ಮಾಸ್ಟ್ರು ಬಹಳ ಆಪ್ತ ಸ್ನೇಹಿತರು. ಊರಿನ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಅವರು ಇನ್ನೂ ಶಾಲಾ ವಿದ್ಯಾರ್ಥಿಗಳಾಗಿದ್ದಲೇ ಅವರಿಬ್ಬರೂ ತೊಡಗಿಕೊಂಡವರು.
ಕಾರಣಾಂತರದಿಂದ ನಾರಾಯಣ ಉಚ್ಚಿಲರು ತರಬೇತಿ ಹೊಂದದ ಅಧ್ಯಾಪಕರಾಗಿ 2 ವರ್ಷ ಉಚ್ಚಿಲ ಶಾಲೆಯಲ್ಲಿ ಕೆಲಸ ಮಾಡಿದರು. ಮುಂದೆ ಅವರು ಮಂಗಳೂರಿನಲ್ಲಿ ಒಬ್ಬರ ಉದ್ಯಮಿಗಳಲ್ಲಿ ಅಕೌಂಟೆಂಟಾಗಿ ಕೆಲಸ ಕೊನೆಯವರೆಗೂ ಕಾರ್ಯನಿರ್ವಹಿಸಿದರು. ಶ್ರೀಮತಿ ವಸಂತಿ ಟೀಚರ್ ಅದೇ ಕುಟುಂಬಕ್ಕೆ ಅವರದೇ ಸೋದರ ಮಾವನ ಮಗಳು. ಮೆಟ್ರಿಕ್ನ ಅನಂತರದಲ್ಲಿ ಶಿಕ್ಷಣ ತರಬೇತಿ, ಆಮೇಲೆ ದೈಹಿಕ ಶಿಕ್ಷಣ ತರಬೇತಿಯನ್ನು ಮದ್ರಾಸ್ನಲ್ಲಿ ಪಡೆದು ಅವರು ಮಂಗಳೂರಿಗೆ ಬಂದಾಗ ಬೆಜೆಂಟ್ ಶಾಲೆಯಲ್ಲಿ ತರವಿದ್ದಂಥ ದೈಹಿಕ ಶಿಕ್ಷಕಿಯ ಹುದ್ದೆಗೆ ಸೇರಿದ ಅನಂತರದಲ್ಲಿ ನಿವೃತ್ತಿ ಆಗುವವರೆಗೂ ಹೆಚ್ಚು ಕಡಿಮೆ 35 ವರ್ಷ ಅವರು ಬೆಜೆಂಟ್ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರು ಯಾವ ರೀತಿಯ ಶಿಕ್ಷಕರಾಗಿದ್ದರು ಅನ್ನುವುದನ್ನು ಆ ಕಾಲದಲ್ಲಿದ್ದವರ ಶಿಕ್ಷಕರು ಹೇಳಬಲ್ಲರೆ ಹೊರತು, ಯಾಕಂದರೆ ಅವರು ನಿವೃತ್ತರಾಗಿ ಇವತ್ತಿಗೆ 47 ವರ್ಷಗಳಾಗಿವೆ. ಮೊನ್ನೆ ಮೊನ್ನೆ ಅವರು ತೀರಿಕೊಂಡದ್ದು. ಹಾಗೆ ಆ ಕಾಲದಲ್ಲಿದ್ದಂಥ ಮತ್ತು ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಅವರ ಶಿಷ್ಯರಾಗಿರೋಂಥ ಡಾಕ್ಟರ್ ಸಾವಿತ್ರಿ ದೇತೋಟ ಅವರಂಥವರಾಗಲಿ, ಅಥವಾ ಅವರ ಶಿಷ್ಯರಾಗಿದ್ದು ಆಮೇಲೆ ಬೇರೆ ಶಾಲೆಗಳಲ್ಲಿ ಮುಖ್ಯೋಪಾಧ್ಯಾಯರಾದಂಥ ಪ್ರಿನ್ಸಿಪಾಲರಂಥ ಅಧ್ಯಾಪಕರನ್ನು ಕೇಳಿದರೆ ಅವರ ಬಗ್ಗೆ ಹೇಳಬಲ್ಲರು. ಅವರೊಬ್ಬ ಶಿಸ್ತುಗಾತಿ, ಬಹಳ ಪ್ರೇಮಮಯಿಯಾದಂಥ ವ್ಯಕ್ತಿ. ವಿದ್ಯಾರ್ಥಿಗಳನ್ನು ಬಹಳ ಪ್ರೀತಿಯಿಂದ ಕಾಡ್ತಿದ್ದಾರೆ ಅನ್ನೋದಕ್ಕೆ ಅವರ ಮನೆಗೆ ನಿವೃತ್ತಿಯಾದ ಅಷ್ಟು ವರ್ಷಗಳಲ್ಲಿಯೂ ಕೂಡ ಅನೇಕ ಮಂದಿ ಶಿಷ್ಯರವರ ಮನೆಗೆ ಬರುತ್ತಿದ್ದುದನ್ನು ನಾನೇ ಕಂಡಿದ್ದೇನೆ. ಯಾಕೆ ನಾನು ಅವರ ಬಂಧು ಆಗಿದ್ದರಿಂದ ಅವರ ಮನೆಗೆ ಪದೇ ಪದೇ ಹೋಗ್ತಾ ಇದ್ದೆ. ಅವರ ಮನೆಯ ನಾರಾಯಣ ಉಚ್ಚಿಲರ ಮಗಳನ್ನು ನನ್ನ ದೊಡ್ಡ ಅಣ್ಣನಿಗೆ ಮದುವೆ ಆಗಿತ್ತು. ಅವರು, ಅವರ ಗಂಡ, ಅವರ ಮಕ್ಕಳು, ಲೇಖಕಿ ಆಗಿರುವಂಥ ಅವರ ಪುತ್ರಿ, ಇದರಿಂದ ಅವರ ಕುಟುಂಬದ ಒಂದು ಸಮಾಜ ಸೇವೆ ಮತ್ತು ಶೈಕ್ಷಣಿಕ ಸೇವೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಒಂದು ಗೌರವವಾದಂಥ ವ್ಯಕ್ತಿ ಅವರು ಮತ್ತು ಅವರ ಪತಿ ಆಗಿದ್ದಾರೆ. ಮತ್ತು ಅವರಿಗೆ ನಾವೆಲ್ಲರೂ ಕೂಡ ನಮಿಸೋಣ ಅಂತ ಹೇಳಿ ಅವರಿಗೆ ನನ್ನ ಶ್ರದ್ಧಾಂಜಲಿ ಮಾತುಗಳನ್ನು ಆಡ್ತಾ ಇದ್ದೆ.
ಹೆಣ್ಮಕ್ಕಳ ಶಾಲೆಯಲ್ಲಿ ಬಹಳ ದೀರ್ಘಕಾಲ ಅವರು ಕ್ರೀಡೆ ಮತ್ತು ಗೈಡಿನ ಶಿಕ್ಷಕಿಯಾಗಿ ಕೆಲಸ ಮಾಡಿದವರು. 103 ವರ್ಷಗಳ ಬಹಳ ದೀರ್ಘ, ಬಹಳ ಸಂತೃಪ್ತ ಬಾಳನ್ನು ಬದುಕಿದವರು. ಬಹುಶಃ ಇಡೀ ಬೆಸೆಂಟ್ ಶಾಲೆಯ ಮೂಲಕ ಸಾವಿರಾರು ಹೆಣ್ಣು ಮಕ್ಕಳಿಗೆ ಬರೀ ಆಟದ ಟೀಚರ್ ಅಷ್ಟೇ ಅಲ್ಲ, ಅವರಿಗೆ ಪಾಠದ ಟೀಚರ್ ಆಗಿ ಕೂಡ ಅವರು ಮಾರ್ಗದರ್ಶನ ಮಾಡಿದವರು. ಹಾಗಾಗಿ ಒಂದು ಬಾರಿ ವಾಸಂತಿ ಟೀಚರ್ ಅಂತ ಹೇಳಿದಾಗಲೆಲ್ಲ ಹಳೆಯ ತಲೆಮಾರಿನವೆಲ್ಲರೂ ಕೂಡ ಅವರ ಶಿಸ್ತನ್ನು ಬರೀ ಆಟ ಮನೆಯಲ್ಲಿ, ಸಾರ್ವಜನಿಕ ಬದುಕಿನಲ್ಲಿ ಶಿಸ್ತು ಮತ್ತು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದ ಬಹಳ ಒಂದು ಪ್ರೋತ್ಸಾಹ, ಮಾರ್ಗದರ್ಶನವನ್ನು ನೆನಪು ಮಾಡಿಕೊಳ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ನಾವು ಒಬ್ಬರಿಗೆ ಹರಕೆ ಹೇಳ್ತೇವಾಗ ಹೇಳ್ತೇವೆ 100 ವರ್ಷ ಬದುಕಲಿ ಅಂತ.
ಆದರೆ ವಸಂತಿ ಟೀಚರ್ ನಿಜವಾಗಿ 100 ವರ್ಷ ಬದುಕಿದ್ದಾರೆ, ಸಾರ್ಥಕ ಬದುಕು ಬದುಕಿದ್ದಾರೆ. ಅವರ ಮಕ್ಕಳು ಕೂಡ ಅಷ್ಟೇ. ಎನ್.ಜಿ. ಮೋಹನ್ ಅವರು ತಮ್ಮ ಇಡೀ ಸಾರ್ವಜನಿಕ ಬದುಕಿನಲ್ಲಿಯೇ ಇವತ್ತು ತೊಡಗಿಸಿಕೊಂಡಿದ್ದಾರೆ. ಎಲ್ಲ ಅದು ಗಾಂಧಿ ಭವನ ಇರ್ಬೋದು, ಪಿಲಿಕುಲ ಇರ್ಬೋದು, ಅಥವಾ ಅವರು ಅನೇಕ ಆಸ್ಪತ್ರೆಗಳಿಗೆ ಮಾಡುವ ಸಹಾಯ ಇರ್ಬೋದು, ಕಾಲೇಜುಗಳಿಗೆ ಮಾಡುವ ಸಹಾಯ ಇರ್ಬೋದು, ವೈಯಕ್ತಿಕವಾಗಿ ಒಂದು ಸಾರ್ವಜನಿಕವಾಗಿ ಬಹುಶಃ ನಿಸ್ವಾರ್ಥ ಸೇವೆ ಮಾಡುವಂತಹ ಒಬ್ಬ ಬಹಳ ದೊಡ್ಡ ಸಮಾಜ ಸೇವಕ ಅಂತ ಹೇಳಿದರೆ ವಸಂತ್ ಟೀಚರ್ರ ಮಗ ಎನ್.ಜಿ. ಮೋಹನ್. ವಸಂತ್ ಟೀಚರ ಮಗಳು ಶ್ಯಾಮಲಾ ಮಾಧವ್ ಕನ್ನಡದ ತುಂಬ ದೊಡ್ಡ ಲೇಖಕಿ, ಅನುವಾದಕಿ. ಅನೇಕ ಇಂಗ್ಲೀಷ್ ಕಾದಂಬರಿಗಳನ್ನು ಅವರು ಅನುವಾದ ಮಾಡಿದವರು, ಉತ್ತಮ ಆತ್ಮಚರಿತ್ರೆಯ ಗ್ರಂಥ ಬರೆದವರು. ಮತ್ತು ಈ ಮಕ್ಕಳೆಲ್ಲರೂ ಕೂಡ ತುಂಬ ಸಜ್ಜನರು, ಶಿಸ್ತಿನವರು ಮತ್ತು ಜೀವಪರವಾದಂಥ ಮನೋಧರ್ಮವುಳ್ಳವರು, ಪ್ರಗತಿಪರವಾದ ಮನೋಧರ್ಮವುಳ್ಳವರು. ಹಾಗಾಗಿ ಈ ಎನ್.ಜಿ. ಮೋಹನ್ ಮತ್ತು ಶ್ಯಾಮಲಾ ನನಗೆ ಪರಿಚಯ ಇರುವವರು. ಅವರು ಇಡೀ ಅಮ್ಮನ ಎಲ್ಲ ಗುಣಗಳನ್ನು ಅವರು ಮೈವೆತ್ತಿಕೊಂಡು ಬಂದಿದ್ದಾರೆ.